ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನೆಲ್ Rao-D Vlogsಗೆ. ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡೋಣ Woodland sandal. ಇದನ್ನು ನಾನು ಪರ್ಚೇಸ್ ಮಾಡಿ ಎರಡು ವರ್ಷ ಆಯಿತು, Flipkartಲ್ಲಿ ಪರ್ಚೇಸ್ ಮಾಡಿರೋದು. ಆದರೆ ನಾನು ಯೂಸ್ ಮಾಡ್ತಿರ್ಲಿಲ್ಲ, ಯಾಕಂದರೆ ಅನ್ಬಾಕ್ಸ್ ವೀಡಿಯೋ ಮಾಡಬೇಕಂತ ಹಾಗೆ ಇಟ್ಟಿದ್ದೆ. ಆದರೆ ನನಗೆ ಮರ್ತೋಗಿತ್ತು, ನನಗೆ ಇವತ್ತು ಸಿಕ್ತು ಈ ಸ್ಯಾಂಡಲ್, ಅದಕ್ಕೆ ಅನ್ಬಾಕ್ಸ್ ವೀಡಿಯೋ ಮಾಡೋಣ ಅಂತ. ಇದು ನೋಡ್ಬೋದು, bar code, manufacturing address, price, size ಎಲ್ಲ ಕೂಡ ಇದೆ. ಇದರಲ್ಲಿ ಮೂರು ಥರ ಕಲರ್ ಬರುತ್ತೆ. ನಾನು ಪರ್ಚೇಸ್ ಮಾಡಿರೋದು ಆಲಿವ್ ಗ್ರೀನು, ಇನ್ನೆರಡು ಬ್ರೌನ್ ಮತ್ತು ಕ್ಯಾಮಲ್ ಕಲರ್ ಅಂತ ಒಂದು ಬರುತ್ತೆ, ಕ್ಯಾಮಲ್ ಬ್ರೌನ್ ಮತ್ತು ಟ್ಯಾನ್ ಅಂತ. ಎದುರುಗಡೆ ನೀವು ನೋಡ್ಬೋದು Woodland ಬ್ಯಾಜಿಂಗ್ ಇದೆ, ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಕೂಡ Woodland ಬ್ಯಾಜಿಂಗ್ ಮತ್ತು ರಿಫ್ಲೆಕ್ಟರ್ ಥರದೇನೋ ಹಾಕಿದ್ದಾರೆ. ಇದನ್ನು ನಾನು ಪ್ರೀವಿಯಸ್ ಕೂಡ ಈ ಸ್ಯಾಂಡಲನ್ನು ಪರ್ಚೇಸ್ ಮಾಡಿದ್ದೆ, ಆದರೆ ಬ್ರೌನ್ ಕಲರ್ ಪರ್ಚೇಸ್ ಮಾಡಿರೋದು. ನಮ್ಮ ತಂದೆ ಪರ್ಚೇಸ್ ಮಾಡಿದರು, ಆದರೆ ಅವರು ಹಾಕ್ತಿರ್ಲಿಲ್ಲ, ಅವರು ಸ್ಯಾಂಡಲ್ನ ನಾನು ಹಾಕ್ತಿದ್ದೆ. ಇದು ಕ್ವಾಲಿಟಿ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ತಿರ್ಗಾ ಮತ್ತೊಮ್ಮೆ ಪರ್ಚೇಸ್ ಮಾಡಿರೋದು. ಇದು ಎಷ್ಟು ಕೂಡ ಹಾಕಿ ನೀವು ರಫ್ ಯೂಸ್ ಮಾಡಿದ್ರೂ ಏನೂ ಆಗಲ್ಲ. ಇದು ನಿಮಗೆ ಹಾಕಿ ಹಾಕಿ ಸ್ಯಾಂಡಲ್ ಸಾಕಾಗಿ ಮತ್ತು ನೀವು ಎಸಿಬೇಕಷ್ಟೆ, ಬಿಸಾಡಬೇಕು. ಇಲ್ಲಾಂದರೆ ಇದು ಸಾಧಾರಣಕ್ಕೆ ಏನೂ ಕೂಡ ಆಗಲ್ಲ ಈ ಸ್ಯಾಂಡಲ್, ಅಷ್ಟು ಒಳ್ಳೆ ಕ್ವಾಲಿಟಿ. ಮತ್ತು ಇನ್ನೊಂದಂದರೆ ಈ ಸ್ಯಾಂಡಲ್ ಹಾಕಿದ ಮೇಲೆ ನೀವು ಬೇರೆ ಸ್ಯಾಂಡಲ್ ಹಾಕಿದ್ರೆ ನಿಮಗೆ ಲೈಟ್ ವೆಯ್ಟ್ ಫೀಲ್ ಆಗುತ್ತೆ. ಅಂದರೆ ಅಷ್ಟು ಚೆನ್ನಾಗಿದೆ ಈ ಸ್ಯಾಂಡಲ್, ಅಷ್ಟು ಹೆವಿ ವೆಯ್ಟ್ ಆಗಿದೆ. ಒಂಥರ ಆಫ್ ರೋಡಿಂಗ್ ತಾರ್ ಥರ, ತಾರ್ ಅಂತಲೇ ಹೇಳ್ಬೋದು ಸ್ಯಾಂಡಲಲ್ಲಿ ಇದನ್ನು. ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಈಗ ಅಪ್ಡೇಟೆಡ್ ಮಾಡೆಲ್ ಕೂಡ ಬರ್ತಿದೆ ನೆಕ್ಸ್ಟ್, ಆದರೆ ಅದರ ಅನ್ಬಾಕ್ಸಿಂಗ್ ಕೂಡ ಮಾಡೋಣ. ಹಿಂದ್ಗ ಕೆಳಗಡೆ Woodland ಬ್ಯಾಜಿಂಗ್ ಇದೆ, ಸೈಡ್ ವೆಲ್ಕ್ರೋ ಬರುತ್ತೆ, ಮತ್ತು ಒಳಗಡೆ ಇದರದ್ದು ಬಾರ್ ಕೋಡ್ ಕೂಡ ಇದೆ. ನೀವು ನೋಡ್ಬೋದು ಯುನೀಕ್ ಬಾರ್ ಕೋಡ್. ಈ ಥರ ಒಂದೊಂದು ಆರ್ಟಿಕಲಿಗೆ ಒಂದೊಂದು ಬಾರ್ ಕೋಡ್ ಅಂತ ಇರುತ್ತೆ, ಅದು ಕೂಡ ಇದೆ, ನೀವು ನೋಡ್ಬೋದು. ಇದು ಸ್ಯಾಂಡಲ್ ಯೂಸ್ ಮಾಡಿರೋರಿಗೆ ಗೊತ್ತು ಈ ಬ್ರ್ಯಾಂಡ್ ಬಗ್ಗೆ. ಇದು ಅಂದರೆ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ಬ್ರ್ಯಾಂಡ್ಸಲ್ಲಿ. Woodland ಇದು ನಮ್ಮ ಇಂಡಿಯನ್ ಬ್ರ್ಯಾಂಡ್. ಸೈಡ್ ಕಂಪ್ಲೀಟ್ ಲೆದರಿಂದ ಆಗಿದೆ. ಮೇಲ್ಗಡೆ ಒಂಥರ ಲೆದರ್ ಯೂಸ್ ಮಾಡಿದ್ದಾರೆ, ಒಳಗಡೆ ಇನ್ನೊಂದು ಥರ ಲೆದರ್ ಯೂಸ್ ಮಾಡಿದ್ದಾರೆ. ನೀವು ನೋಡ್ಬೋದು ಅದರ ಟೆಕ್ಸ್ಚರ್ ಚೇಂಜ್ ಇದೆ. ಮತ್ತು ಇದ್ರ ಸೋಲ್ ರಬ್ಬರಿಂದ ಮಾಡಿರೋದು, ಹಾರ್ಡ್ ರಬ್ಬರಿಂದ. ಹಾಗಾಗಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಅಷ್ಟು ಬೇಗ ಸವಿಯಲ್ಲ ಇದು. ಮತ್ತು ಇದು ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನೀವು ಕಾರ್ಗೋ ಪ್ಯಾಂಟ್ ಹಾಕ್ಬೋದು, ಜೀನ್ಸ್ ಹಾಕ್ಬೋದು ಹಾಕ್ಬೋದು. ಫಾರ್ಮಲ್ಸ್ಗೆ ನಾನು ಅಷ್ಟು ರೆಕಮೆಂಡ್ ಮಾಡಲ್ಲ, ಆದರೆ ಹಾಕ್ ಕೆಲವ್ರು ಹಾಕ್ತಾರೆ, ಅವ್ರವ್ರ ಇಷ್ಟ. ಆದರೆ ಇದು ಒಂಥರ ಟ್ರಕ್ಕಿಂಗ್ ಆಫ್ ರೋಡಿಂಗ್ ಸ್ಯಾಂಡಲ್ ಥರ ಇದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಇಲ್ಲಿವರೆಗೂ ನನ್ನ ಚಾನ ವೀಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಈ ಥರ ಇನ್ನೂ ಹಲವಾರು ವೀಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.